ಒಬ್ಬ ರಾಜ ಇದ್ದ. ಅವನು ಭಾಳ ದೊಡ್ಡ ರಾಜ. ಯಾವ ಮಟ್ಟಿಗೆ ಅಂದರೆ ಅವನ ಹತ್ರ ಇದ್ದಷ್ಟು ಹಣ ಸಂಪತ್ತು ಯಾರ ಬಳಿನೂ ಇಲ್ಲ. ಅವನಿಗೆ ಅದ್ರ ಬಗ್ಗೆ ತುಂಬ ಹೆಮ್ಮೆ, ಗರ್ವ. ಅಯ್ಯೋ, ಬಂದವರ ಹತ್ರ ಎಲ್ಲ ಹೇಳ್ತಾ ಇದ್ದ, ಅಯ್ಯೋ ಇದು ನೋಡಿ ವಜ್ರ, ಇದು ನೋಡಿ ಬಂಗಾರ, ಇದು ನೋಡಿ ಚಿನ್ನ, ಅಥವಾ ಇದು ನೋಡಿ ನನ್ನ ಸಂಪತ್ತು, ಏನು ಬಂದವರ ಹತ್ರ ಎಲ್ಲ ಹೇಳ್ತಾ ಇದ್ದ. ಹೇಳೋದಷ್ಟೇ ಅಲ್ಲ, ಹೊಗಳಕ್ಕೆ ಹೊಗಳಿಕೆಯನ್ನು ಆಸೆ ಪಡ್ತಾ ಇದ್ದ ಅವರು. ಅಂದರೆ ಇವನ ಧನ ಕನಕಗಳನ್ನು ಅಥವಾ ಇವನ ಭಂಡಾರವನ್ನು, ಇವನ ಖಜಾನೆಯನ್ನು, ಇವನ ಚಿನ್ನದ ಅಥವಾ ವಜ್ರ, ಬೆಳ್ಳಿ, ಬಂಗಾರ ಇದರ ಎಲ್ಲದರ ರಾಶಿಯನ್ನು ನೋಡಿ ಹೊಗಳಬೇಕು. ಅಯ್ಯೋ ರಾಜ, ನೀನು ಕುಬೇರ, ನೀನು ಕುಬೇರನ ತಮ್ಮ, ಅಣ್ಣ, ತಂಗಿ, ಅಕ್ಕ ಏನೋ ಅನ್ಬೇಕು ಒಟ್ನಾಗೆ. ಇದು ಕೆಲವೊಬ್ರಿಗಿರುತ್ತೆ. ಮನೆಗೆ ಫ್ರಿಡ್ಜ್ ತಂದಾಗ ನನ್ನ ಮನೆಗೆ ಫ್ರಿಡ್ಜ್ ತಂದಿದ್ದೀನಿ ಅಂತ ನೇರ ಕರೆಯೋಕ್ಕಾಗದೇ ಇದ್ರು ಹೆಂಗಾದ್ರೂ ಮಾಡಿ ಮನೆ ಒಳಗಡೆ ಕರೆಸ್ಕೊಂಡು ನನ್ನ ಮನೇಲಿ ಫ್ರಿಡ್ಜ್ ತಂದಿರೋದು ತೋರಿಸ್ಬೇಕು ಅಂತ ಒಂದು ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಪರವಾಗಿಲ್ಲ, ಕೆಲವೊಮ್ಮೆ ಅದು ಓಕೆ. ಬಟ್ ಈ ರಾಜನಿಗೆ ಇನ್ನೊಂದು ವಿಚಿತ್ರ ಏನಂದರೆ, ಬಂದವ್ರಿಗೆಲ್ಲ ಹೇಳ್ತಾ ಇದ್ದ, ಅವರು ಹೊಗಳಬೇಕು. ಹಾಗೆ ಒಂದು ದಿನ ಒಬ್ಬರು ಸಂತರು, ಸನ್ಯಾಸಿಗಳು ಬಂದರು. ಅವರನ್ನು ಕೂಡ ತನ್ನ ಖಜಾನೆಗೆ ಕರ್ಕೊಂಡು ಹೋದ. ಅವರು ಸಂಧ್ಯಾ ಸನ್ಯಾಸಿಗಳು, ಸರ್ವಸಂಗ ಪರಿತ್ಯಾಗಿಗಳು. ಅವ್ರಿಗೆ ಯಾವ ಖಜಾನೆ, ಯಾವ ಬೆಳ್ಳಿ, ಯಾವ ಬಂಗಾರ ಏನು ಕಟ್ಕೊಂಡು ಏನಾಗಬೇಕಾಗಿದೆ ಅವ್ರಿಗೆ. ಆಯಿತು, ಆ ಸನ್ಯಾಸಿಯನ್ನು ಕರ್ಕೊಂಡು ಹೋದ. ಆ ಬಂಗಾರ, ಬೆಳ್ಳಿ, ನಾಣ್ಯ ಎಲ್ಲವನ್ನು ತೋರಿಸ್ದ. ಸ್ವಾಮಿ ಇದು ನೋಡಿ, ಇದು ನೋಡಿ, ಇದು ನೋಡಿ, ಎಲ್ಲ ತನ್ನ ಬಗ್ಗೆ ತಾನು ಹೊಗಳುಕೊಂಡ. ಸನ್ಯಾಸಿಗೆ ಏನೂ ಅನ್ನಿಸ್ಲಿಲ್ಲ. ಯಾಕಂದರೆ ಸನ್ಯಾಸಿಯ ದೃಷ್ಟಿಯಲ್ಲಿ ಬೆಳ್ಳಿ, ಬಂಗಾರ, ಖಜಾನೆ ಏನೇ ಇದ್ರೂ ಅದೊಂದು ಮಣ್ಣಿಗೆ ಸಮಾನ. ಯಾಕಂದರೆ ಅದು ಯಾವುದಕ್ಕೂ ಇವನಲ್ಲಿ ಅರ್ಥ ಇಲ್ಲ, ಬೆಲೆ ಇಲ್ಲ. ಏನೂ ಬೇಡ ಅಂತ ಬಿಟ್ಟವನಿಗೆ ಚಿನ್ನ ತಗೊಂಡು ಏನಾಗಬೇಕಾಗಿದೆ? ಆಗ ಸಂತ ಸನ್ಯಾಸಿ ಹೇಳ್ದ, ರಾಜ, ನಿನ್ನೆಲ್ಲ ಸಂಪತ್ತುಗಳು ನನಗೆ ಮಣ್ಣಿನ ಥರ ಕಾಣ್ತಾ ಇದೆ ಕಣಯ್ಯ. ಯಾಕೆ ಸ್ವಾಮಿ? ಯಾಕಂದರೆ ನಾನೊಬ್ಬ ಸನ್ಯಾಸಿನಯ್ಯ, ನಿನ್ನ ಬಂಗಾರ ಕಟ್ಕೊಂಡು ನಿನ್ನನ್ನು ಹೊಗಳೋದಿಕ್ಕೆ ನಾನು ಸನ್ಯಾಸಿ, ನನಗೆ ಇದ್ರ ಇದ್ರ ಬೆಲೆನೇ ಗೊತ್ತಿಲ್ಲ, ಇದು ಇದು ನನ್ನ ದೃಷ್ಟಿಯಲ್ಲಿ ಮುಖ್ಯ ಅಲ್ವೇ ಅಲ್ಲ. ಅಯ್ಯೋ ಸ್ವಾಮಿ, ಹಿಂಗ್ಯಾಕಂತೀರಾ, ಇದ್ರ ಬೆಲೆ ಎಷ್ಟು ಗೊತ್ತಾ, ಎತ್ತು ಗೊ ಎಷ್ಟು ಗೊತ್ತಾ ಸ್ವಾಮಿ ಅಂತ ಪದೇ ಪದೇ ಪ್ರಶ್ನೆ. ಏನು ಇದ್ರ ಬೆಲೆ ಎಷ್ಟು ಗೊತ್ತಾ ಅಂತ ರಾಜ. ಸನ್ಯಾಸಿ ನಗ್ತಾ ಹೊರಟೋದ. ಆಯಿತು, ಯಾಕಂದರೆ ಆ ದಿನ ಸನ್ಯಾಸಿಗೆ ಆ ರಾಜನ ಅರಮನೆಯಲ್ಲಿ ಸತ್ಕಾರ ಅಥವಾ ಅತಿಥಿ ಸತ್ಕಾರ ಇತ್ತು. ಇದ್ರ ಬೆಲೆ ಎಷ್ಟು ಗೊತ್ತಾ ಅಂತ ರಾಜ ಪದೇ ಪದೇ ಕೇಳ್ತಾ ಇದ್ದ. ಆ ಸನ್ಯಾಸಿ ನಗ್ತಾ ಹೋದ. ರಾಜ ರಾತ್ರಿ ಮಲ್ಕೊಂಡಾಗ ಅವನಿಗೊಂದು ಕನಸು ಬಿತ್ತು. ಏನು, ಮರಳುಗಾಡಲ್ಲಿ ಒಬ್ಬನೇ ಹೋಗ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ಆ ಭಯಂಕರ ಬಾಯಾರಿಕೆ ಶುರುವಾಯಿತು. ಮರಳುಗಾಡಲ್ಲಿ ಏನು ನೀರು ಸಿಗುತ್ತಾ? ಇಲ್ಲ, ಅಪರೂಪ. ಅಲ್ಲೇನಾದರೂ ಪೈಪದ್ದು ನೀರು ಬಿಟ್ಟಿರ್ತಾರ? ಇಲ್ಲ. ಮನೆ ಮನೆಗೂ ನೀರು ಬಿಡ್ತಾರಲ್ಲ ಹಂಗೆ ಗಂಗಾ ಯೋಜನೆ ಮಾಡಿರ್ತಾರಲ್ಲ ಮರಳುಗಾಡಲ್ಲಿ. ಇಲ್ಲ. ಈ ರಾಜ ಮರಳುಗಾಡಲ್ಲಿ ಹೋಗ್ತಿದ್ದಾನೆ, ಭಯಂಕರ ಬಾಯಾರಿಕೆ ಆಗ್ತಾ ಇದೆ, ಯಾರಾದರೂ ನೀರು ಕೊಡದೆ ಹೋದ್ರೆ ಈಗ ಅಸ್ವಸ್ಥನಾಗಿ ಬಿದ್ದೋಗ್ತೀನಿ, ನಾನು ಸತ್ತೇ ಹೋಗ್ತೀನಿ ಅನ್ನೋಷ್ಟು ಬಾಯಾರಿಕೆ ಆಯಿತು. ಆಯಿತು. ಅದೇ ಸಮಯಕ್ಕೆ ಯಾರೋ ಒಬ್ಬ ಬಡವ, ಆದರೆ ಅವನ ಹತ್ರ ಒಂದು ಲೋಟ ನೀರಿತ್ತು. ಅಯ್ಯೋ, ಇವನ ಹತ್ರ ನೀರಿದೆ, ಅಯ್ಯೋ ದಯವಿಟ್ಟು ನೀರು ಕೊಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ ಕೊಣೋ, ನಾನು ಸತ್ತು ಹೋಗ್ತೀನಿ ಕೊಣೋ ಅಂತಿದ್ದಾನ ರಾಜ. ಆಗ ಅವನು ಅದೇ ಸಮಯ ಯೂಸ್ ಮಾಡ್ಕೊಂಡು ಅವನೇನಂದ, ನಿನ್ನ ರಾಜ್ಯದಲ್ಲಿ ಅರ್ಧ ರಾಜ್ಯ ನನಗೆ ಕೊಟ್ಟರೆ ಈ ಒಂದು ಲೋಟ ನೀರು ಕೊಡ್ತೀನಿ. ಈಗ ಸಾ ಸಾಯ್ತಾ ಇದ್ದಾನೆ, ಇನ್ನೇನು ಸತ್ತು ಹೋಗ್ತಾನೆ, ನೀರಿಲ್ಲದೆ ಹೋದರೆ ಮುಗೀತ ಅವನ ಕತೆ. ಈಗ ರಾಜ್ಯ ಇಟ್ಕೊಂಡು ಏನು ಮಾಡಲಿ, ಆಯಿತು ನಿನಗೆ ಅರ್ಧ ರಾಜ್ಯ ಕೊಡ್ತೀನಿ, ನನಗೆ ನೀರು ಕೊಡು ಅಂತ ಕೊಡ್ದ. ಅಪ್ಪ ಹೆಂಗೋ ಬಾಯಾರಿಕೆ ಕಳೀತು. ಹಂಗೆ ಮುಂದೆ ಹೋದ. ಸಂಜೆ ಆಯಿತು, ಇನ್ನೂ ಮರಳುಗಾಡಲೇ ಇದ್ದಾನೆ. ನೀರೇನು ಕುಡ್ದಿದ್ದಾದರೆ ರೀಸಸ್ ಮಾಡಿಲ್ಲ, ಹೊಟ್ಟೆ ಕಟ್ ಕಟ್ಕೊಂಡಂಗೆ ಆಗೋಯ್ತು. ರೀಸಸ್ ಮಾಡೋಕೆ ಹೋಗ್ತಾನೆ, ರೀಸಸ್ ಬರ್ತಾ ಇಲ್ಲ. ಅಯ್ಯೋ ಈಗಲೂ ಮತ್ತೆ ಸಾಯೋ ಥರ ಆಗೋಯ್ತು, ನನ್ನನ್ನು ಯಾರಾದರೂ ಕಾಪಾಡ್ರಪ್ಪ, ನನಗೆ ಹೊಟ್ಟೆ ಕಟ್ಟಿದಂಗೆ ಆಗ್ತಾ ಇದೆ, ತುಂಬ ನೋವಾಗ್ತಾ ಇದೆ, ನಾನು ಬದುಕೋಕಾಗ್ತಾ ಇಲ್ಲ ಅನ್ನೋ ಥರ ನೋವಾಗ್ಲಿಕ್ಕೆ ಶುರುವಾಯಿತು. ಆ ಸಮಯಕ್ಕೆ ಆ ಬೆಳಗ್ಗೆ ನೀರು ಕೊಟ್ಟಿದ್ನಲ್ಲ ಅವನೇ ಮತ್ತು ಬಂದ. ಅವನನ್ನು ಕೇಳ್ತಾ ಇದ್ದಾನೆ ರಾಜ, ಸ್ವಾಮಿ ದಯವಿಟ್ಟು ನನ್ನನ್ನು ಕಾಪಾಡಿ, ನನಗೆ ತುಂಬ ರೀಸಸ್ ಕಟ್ಕೊಂಡಿದೆ, ನನಗೆ ಆಗ್ತಾ ಇಲ್ಲ, ತುಂಬ ನೋವಾಗ್ತಾ ಇದೆ, ನಾನು ಸಾಯ್ತೀನಿ, ದಯವಿಟ್ಟು ಕಾಪಾಡಿ ಅಂದ. ಆಯಿತು, ನಾನು ಕಾಪಾಡ್ತೀನಿ, ನಿನ್ನ ಉಳಿದ ಅರ್ಧ ರಾಜ್ಯ ಇದೆಯಲ್ಲ ಅದನ್ನು ನನ್ನ ಹೆಸರಿಗೆ ಬರ್ಕೊಡು ಅಂದ. ಇದು ಒಳ್ಳೆ ಕತೆ ಆಯಿತು. ಈಗ ರಾಜ ಏನು ಮಾಡ್ತೀನಿ, ಈಗ ಪ್ರಾಣನೇ ಹೋಗ್ತಿರ್ಬೇಕಾದ್ರೆ ರಾಜ್ಯ ಇಟ್ಕೊಂಡು ಏನು ಮಾಡಲಿ, ಆಯಿತು ಸ್ವಾಮಿ ನಿನ್ನ ಹೆಸರಿಗೆಲ್ಲ ಬರೆದು ಬಿಡ್ತೀನಿ, ನನ್ನನ್ನು ಕಾಪಾಡಿ ಅಂದ. ತಕ್ಷಣ ಎಚ್ಚರಿಕೆ ಆಗೋಯ್ತು ರಾಜನಿಗೆ. ಅಯ್ಯೋ ಎಂಥ ಕನಸು, ಒಂದು ಲೋಟ ನೀರಿಗೋಸ್ಕರ ಅರ್ಧ ರಾಜ್ಯ ಬರ್ಕೊಟ್ಟೆ, ಆ ನೀರನ್ನು ಹೊರಗಡೆ ಕಳ್ಸೋಕ್ಕೋಸ್ಕರ ಇನ್ನೊಂದು ಅರ್ಧ ಬರ್ಕೊಟ್ಟೆ, ಅಂದರೆ ನನ್ನ ರಾಜ್ಯದ ಬೆಲೆ ಇಷ್ಟೇನಾ? <laughs> ಆಗ ಆ ಸನ್ಯಾಸಿಯ ಬಳಿ ಬಂದು ಕೇಳ್ದ, ಸ್ವಾಮಿ ರಾತ್ರಿ ನನಗಿಂಥದ್ದೊಂದು ಕನಸು ಬಿದ್ದಿತ್ತು, ಮರಳುಗಾಡಲು ಹೋಗ್ತಾ ಇದ್ದೆ, ಇದಕ್ಕಿದ್ದ ಹಾಗೆ ಭಯಂಕರ ಬಾಯಾರಿಕೆ ಆಯಿತು, ನೀರು ಬೇಕೇ ಬೇಕು, ಇಲ್ಲಾಂದ್ರೆ ಸತ್ತೋಗ್ತೀನಿ ಅನ್ನುವಷ್ಟು ಕೆಟ್ಟ ಪರಿಸ್ಥಿತಿ ಬಂದು ಒದಗ್ತು. ಆ ಸಮಯದಲ್ಲಿ ಯಾರೋ ಬಂದ, ನೀರು ಕೊಡಪ್ಪ ಅಂದೆ, ನೀನು ಅರ್ಧ ರಾಜ್ಯ ಕೊಡು ಅಂದ. ಆಯಿತು ನೀರು ಸಿಗುತ್ತಲ್ಲ ಅಂತ ಅರ್ಧ ರಾಜ್ಯ ಕೊಟ್ಟೆ, ನೀರು ಕುಡ್ದೆ, ಬಾಯಾರಿಕೆ ನಿವಾರಣೆ ಆಯಿತು. ಮುಂದೆ ಹೋದೆ, ಸಂಜೆ ಆಯಿತು, ಆದರೆ ರೀಸಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಯ್ಯೋ ಇದರಿಂದ ಈ ನೋವಿನಿಂದ ನನ್ನನ್ನು ಕಾಪಾಡಿ ಅಂತ ಬೇಡ್ಕೊಳ್ತಾ ಇದ್ದೆ. ಅದೇ ಸಮಯಕ್ಕೆ ಯಾರೋ ಬಂದ, ಇನ್ನು ಅರ್ಧ ರಾಜ್ಯ ನನಗೆ ಕೊಡಿ ಅಥವಾ ಎಲ್ಲ ರಾಜ್ಯವನ್ನು ನನಗೆ ಕೊಡಿ, ನಾನು ಸರಿ ಮಾಡ್ತೀನಿ ಅಂದ. ಕೊಟ್ಬಿಟ್ಟೆ.
ಈ ಕನಸಿನ ಅರ್ಥ ಏನು ಅಂದ. ಸನ್ಯಾಸಿ ಹೇಳ್ದ, ನೋಡಪ್ಪ, ಈ ಕನಸಿನ ಅರ್ಥ ಏನು ಅಂತ ನನಗೆ ಗೊತ್ತಿಲ್ಲ, ಆದರೆ ಒಂದಂತೂ ಅರ್ಥ ಆಯಿತು. ಈ ಮುಂಚೆ ಕೇಳ್ತಾ ಇದ್ದಲ್ಲ, ನನ್ನ ರಾಜ್ಯದ ಬೆಲೆ ಎಷ್ಟು ಗೊತ್ತಾ, ನನ್ನ ರಾಜ್ಯದ ಅಥವಾ ನನ್ನ ಈ ಸಂಪತ್ತಿನ ಬೆಲೆ ಎಷ್ಟು ಗೊತ್ತಾ ಅಂತ ಪದೇ ಪದೇ ಕೇಳ್ತಿದ್ದಲ್ಲಪ್ಪ. ನಿನ್ನ ಸಂಪತ್ತಿನ ಬೆಲೆ ಎಷ್ಟು ಅಂದರೆ ದೇಹದ ಒಂದು ಭಾಗದಿಂದ ನೀರು ಒಳಗಡೆ ಹೋಗಿ ಇನ್ನೊಂದು ಭಾಗದಿಂದ ಹೊರಗಡೆ ಬಂತು, ಅಷ್ಟೇ ನಿನ್ನ ರಾಜ್ಯದ ಬೆಲೆ, ನಿನ್ನ ಸಂಪತ್ತಿನ ಬೆಲೆ ಅಂತ. ಆ ರಾಜನಿಗೆ ತಲೆ ತಗ್ಗಿಸುವ ಪರಿಸ್ಥಿತಿ ಇದು. ಅಯ್ಯೋ, ನನ್ನ ಸಂಪತ್ತೆಷ್ಟಿದೆ ಗೊತ್ತಾ, ನನ್ನ ಹತ್ರ ಎಷ್ಟು ಕಾರಿದೆ ಗೊತ್ತಾ, ನನ್ನ ಹತ್ರ ಎಷ್ಟು ಸಂಪತ್ತಿದೆ ಗೊತ್ತಾ, ಹಿಂಗೆ ಮೆರಿತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ. ಒಂದು ಕಡೆ ಎಲ್ಲೋ ಆಕ್ಸಿಡೆಂಟ್ ಆಯಿತು, ಅಲ್ಲಿ ಯಾರೂ ಇಲ್ಲ, ಅಲ್ಲೊಬ್ಬ ಕುರಿ ಕಾಯೋನು ಬಂದಿದ್ದಾನೆ, ಅಲ್ಲಿಗೆ ನೀರು ಬೇಕು, ನೀರು ಕುಡಿದೇ ಹೋದರೆ ರಕ್ತ ಎಲ್ಲ ಆಚೆ ಹೋಗಿದೆ, ನೀರು ಕುಡಿಲೇಬೇಕು. ಈ ಸಮಯದಲ್ಲಿ ಆ ಕುರಿ ಕಾಯೋನ ಹತ್ರ ಅಯ್ಯೋ ನೀರು ಕೊಡಪ್ಪ, ನೀನು ಕಾಲಿಗೆ ಬೀಳ್ತೀನಿ ಅಂತ ಕೇಳ್ಕೊಳ್ತೀವಲ್ಲ, ಆಗ ಎಲ್ಲೋಯ್ತು ನಮ್ಮ ಸಂಪತ್ತು, ಆಗ ಎಲ್ಲೋಯ್ತು ನಮ್ಮ ಸಿರಿವಂತಿಕೆ, ಆಗ ಎಲ್ಲೋಯ್ತು ನಮ್ಮ ಎಲ್ಲ ಇನ್ಫ್ಲೂಯೆನ್ಸ್ಗಳು, ನಮ್ಮ ದಬ್ಬಾಳಿಕೆಗಳು ಅಥವಾ ನಮ್ಮ ದೌರ್ಜನ್ಯಗಳು ಅಥವಾ ನಮ್ಮ ನಾನು ಸೋಲೋದಿಲ್ಲ ಅನ್ನೋ ಮನಸ್ಥಿತಿ ಎಲ್ಲೋಯ್ತಾಗ? ಕೊಟ್ಟಿರುವ ಭಗವಂತ ಕಿತ್ತುಕೊಳ್ಳೋದಿಕ್ಕೆ ಒಂದು ಕ್ಷಣ ಬೇಕಾಗಿಲ್ಲ. ಕೊಟ್ಟಿರೋದು ನೀನೊಬ್ಬನೇ ಅನುಭವಿಸು ಅಂತಲ್ಲ, ಅದರಿಂದ ನಾಲ್ಕು ಜನ ಇಲ್ಲದವರನ್ನ ನಿನ್ನತ್ರ ಭಗವಂತ ಕೊಟ್ಟಿದ್ದಾನಲ್ವ, ನೀನೊಂಥರ ಬ್ಯಾಂಕ್ ಕ್ಯಾಶಿಯರ್ ಇದ್ದಂಗೆ, ಅದು ನಿಂದಲ್ಲ ಹಣ, ಬಂದವ್ರಿಗೆ ಕೊಡಬೇಕು ನೀನು. ಭಗವಂತ ನಿನ್ನನ್ನು ಶ್ರೀಮಂತನಾಗಿ ನಿನ್ನತ್ರ ಹಣ ಇಟ್ಟಿದ್ದಾನಲ್ವಾ. ನಂದು ಈಗ ಒಬ್ಬ ಕ್ಯಾಶಿಯರು, ಅವನ ಕೆಲಸ ಏನು? ಬ್ಯಾಂಕ್ದೇ ಹಣ. ಆದರೆ ಅವನ ಹತ್ರ ಇದ್ದ ಮಾತ್ರಕ್ಕೆ ಅದು ಅವಂದ ಇಲ್ಲ, ಅದು ಬ್ಯಾಂಕ್ದು. ಹಾಗೆ ಸಿರಿವಂತಿಕೆ ನಮ್ಮ ಹತ್ರ ಇದ್ದ ತಕ್ಷಣ ಅದು ನಮ್ದ ಇಲ್ಲ, ಭಗವಂತ ಕೊಟ್ಟಿರುವುದು. ಅದರಿಂದ ಆ ಕ್ಯಾಶಿಯರಿಗೆ ಸಿಗೋ ಸಂಬಳ ಸಿಕ್ಕೇ ಸಿಗುತ್ತೆ, ಅದನ್ನು ಅವನು ಅನುಭವಿಸ್ಲಿ. ಆದರೆ ಅದೆಲ್ಲ ನಂದೇ ಅಂದುಕೊಂಡ್ರೆ ಅದು ಅವನ ಮೂರ್ಖತನ. ಹಾಗಾಗಿ ಜೀವನದಲ್ಲಿ ನಮಗೆ ಸಿಗುವ ಸಂಪತ್ತುಗಳು, ಸಂತೋಷಗಳು, ಹಣ, ಆಸ್ತಿ ಇವೆಲ್ಲವನ್ನ ನಾವೊಬ್ಬರೇ ಅನುಭವಿಸಿ ಸ್ವಾರ್ಥರಾಗಿ ಪಾಪ ಕಟ್ಟಿಕೊಂಡು ನರಕ ಅನುಭವಿಸೋದಕ್ಕಿಂತ ಕೊಡುವ ಕೈ ನಮ್ಮದಾದರೆ ಪುಣ್ಯ, ಬರೀ ಕಿತ್ಕೊಳ್ಳೋ ಕೈ ನಮ್ಮದಾದರೆ ಅದೇ ಪಾಪ. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ನನ್ನ ಸೌಂದರ್ಯದಿಂದ ನಾನು ಗೆದ್ದು ಬಿಡ್ತೀನಿ, ಏ ನನ್ನ ಇನ್ಫ್ಲೂಯೆನ್ಸು, ನಾನೊಬ್ಬ ದೊಡ್ಡ ನಟ, ನಾನೊಬ್ಬ ದೊಡ್ಡ ರಾಜಕಾರಣಿ, ಅಥವಾ ನಾನೊಬ್ಬ ದೊಡ್ಡ ಜ್ಞಾನಿ, ಈ ಅಹಂಕಾರ, ಅಥವಾ ನಾನೊಬ್ಬ ದೊಡ್ಡ ಸೌಂದರ್ಯವಂತೆ, ಮಿಸ್ ಇಂಡಿಯನ್, ಇಂಥ ಅಹಂಕಾರಗಳಿಂದ ನಾನು ಅಥವಾ ಇವುಗಳನ್ನು ನಾನು ನನ್ನ ಅಹಂಕಾರಗಳೇ ನನ್ನ ಬಂಡವಾಳ ಆಗುವುದಾದರೆ ಆ ಅಹಂಕಾರಗಳೇ ನಮಗೆ ವಿನಾಶವನ್ನು ತರ್ತವೆ.
ಎಂಥ ದೊಡ್ಡ ಸಿರಿವಂತಿಕೆ ಬಂದರೂ ವಿನಯವಂತಿಕೆಯೇ ದೊಡ್ಡದು. ಸಿರಿವಂತಿಕೆಗಿಂತ ವಿನಯವಂತಿಕೆ ದೊಡ್ಡದು. ವಿದ್ಯೆಯ ಜೊತೆ ವಿನಯವಂತಿಕೆ ಬಂದರೆ ಆ ವಿದ್ಯೆಗೆ ಬೆಲೆ. ವಿದ್ಯೆಯ ಜೊತೆ ಅಹಂಕಾರ ಬಂತೋ ಅಲ್ಲಿಂದ ನಿನ್ನ ವಿನಾಶ. ಸಿರಿವಂತಿಕೆಗಿಂತ ವಿನಯವಂತಿಕೆ, ಹಣ ಅಥವಾ ವಿದ್ಯೆಗಿಂತ ವಿನಯ ಶ್ರೇಷ್ಠವಾದದ್ದು. ಹಾಗಾಗಿ ನಾವು ಓ ನಮ್ಮದು ದೊಡ್ಡವ್ರ ಕುಟುಂಬ, ಅಯ್ಯೋ ನಮ್ಮ ತಾತ ತಂದೆ ಇವರೆಲ್ಲ ದೊಡ್ಡ ಮನುಷ್ಯರು, ಅವರೆಲ್ಲ ಹೆಸರು ಮಾಡಿದ್ದಾರೆ, ಅಯ್ಯೋ ನಂಗೆ ಪೊಲೀಸ್ ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು ಅಂದರೆ ನನಗೆ ಈ ದೊಡ್ಡ ದೊಡ್ಡವರೆಲ್ಲ ಗೊತ್ತು ಅನ್ನೋದೇ ನನ್ನನ್ನು ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಪ್ರೇರೇಪಣೆ ಮಾಡುತ್ತೆ ಅನ್ನೋದಾದರೆ, ಆ ದೊಡ್ಡವರು ಗೊತ್ತಿದ್ದಾರೆ ಅಂತ ಆ ಇನ್ಫ್ಲೂಯೆನ್ಸ್ ಇದೆಯಲ್ಲ, ಅದೇ ನಿನ್ನ ಬದುಕನ್ನು ನಾಶ ಮಾಡುತ್ತೆ. ಇವತ್ತೆಷ್ಟು ಜನರ ಬದುಕನ್ನು ನಾವು ನೋಡ್ತಾ ಇಲ್ಲ. ದೊಡ್ಡ ದೊಡ್ಡ ನಟರ ಬದುಕಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಏ ನಾವು ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋ ಮನಸ್ಥಿತಿಯನ್ನು ಇಟ್ಕೊಂಡವರೆಲ್ಲ ಇವತ್ತು ಎಲ್ಲೆಲ್ಲಿದ್ದಾರೆ? ಇದು ಯಾವುದು, ಇದೊಂದು ಬದುಕಿಗೆ ಪಾಠ, ಸಮಾಜಕ್ಕೆ ಸಂದೇಶ. ನನ್ನ ನನಗೆ ತುಂಬ ದೊಡ್ಡ ರಾಜಕಾರಣಿಗಳು ಗೊತ್ತು ಅಥವಾ ನನಗೆ ಯಾರೋ ಪೊಲೀಸ್ನವ್ರು ಗೊತ್ತು, ಈ ಕಾರಣದಿಂದ ನಾನು ಅಧರ್ಮ ಅಥವಾ ಕೆಟ್ಟದ್ದನ್ನು ಮಾಡುವುದಾದರೆ ಅಥವಾ ಕೈಲಾಗದವರಿಗೆ ದೌರ್ಜನ್ಯ ಮಾಡುವುದಾದರೆ ಅದು ನನ್ನ ಬದುಕನ್ನು ವಿನಾಶ ಮಾಡುತ್ತೆ. ಅದನ್ನು ನಾನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಏನೇ ಬಂದರೂ ವಿನಯವಂತಿಕೆ. ಭಗವಂತ, ಈ ದೇಹವನ್ನೇ ಬಿಟ್ಟು ಒಂದು ದಿವಸ ನಾನು ಹೊರಡ್ತೀನಿ ಅನ್ನೋದಾದರೆ ಈ ಸಂಪತ್ತು ಇವೆಲ್ಲ ಇವನ್ನ ಹಚ್ಕೊಂಡು ನಾನು ಜೀವನ ಮಾಡ್ತಿಲ್ಲ ತಂದೆ, ನೀನೇನು ಕೊಟ್ಟರು ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಬರಲಿ ಕಿರಿಯರೇ ಬರಲಿ ಭೇದ ತೋರದು, ಕಷ್ಟವೋ ಸುಖವೋ ಅಳುಕದೆ ಹೀಗೆ ತೂಗುತ್ತಿರುವುದು, ಹೀಗೆ ತೂಗುತ್ತಿರುವುದು. ಹಿರಿಯರು ಬರಲಿ ಕಿರಿಯರು ಬರಲಿ, ಹಿರಿಯರಿಗೂ ನಮಸ್ಕಾರ ಕಿರಿಯರಿಗೂ ನಮಸ್ಕಾರ. ಅರಮನೆಯಾಗಲಿ ಗುಡಿಸಲೇ ಆಗಲಿ, ಅರಮನೆಯಾಗಲಿ ಗುಡಿಸಲಾಗಲಿ, ಹೊತ್ಕೊಳ್ಳೋಕೊಂದ ಹೊದಿಕೆ, ಹಾಸ್ಕೊಳ್ಳೋಕೊಂದು ಹಾಸಿಗೆ, ಊಟ ಮಾಡೋಕ್ಕೊಂದು ತಟ್ಟೆ, ಊಟದ ತುಂಬ ಅಥವಾ ತಟ್ಟೆ ತುಂಬ ಒಂದು ಮುದ್ದೆ ಒಂದು ಸಾರು, ಏನು ಬಂದರೂ ನಮ್ಮ ಜೀವನ ಹಾಗೇ ಇರಬೇಕು. ಹಾಗಿದ್ರೆ ಚಂದ ಅಂತ. ನಾವು ಒಂಚೂರು ನಮಗೆ ಗಡ್ಡ ಮೀಸೆ ಬಂದ್ಬಿಟ್ರೆ ನಮ್ಮನ್ನು ಹಿಡಿಯೋ ಕಾಲ, ಒಂಚೂರು ತಿಂಗಳಲ್ಲಿ ಲಾಭ ಚೆನ್ನಾಗಿ ಬಂದ್ಬಿಟ್ರೆ ನಮ್ಮನ್ನು ಹಿಡಿಯೋ ಕಾಲ, ಏನೋ ಒಂಚೂರು ಚೆನ್ನಾಗಿರೋ ಹೆಂಡತಿ ಮದುವೆ ಆಗ್ಬಿಟ್ರೆ ಹಿಡಿಯೋಕ್ಕಾಗಲ್ಲ. ಯಾವುದು ಬಂದರೂ ಕೂಡ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗಬಾರ್ದು. ಹಾಗಾಗಿ ಜೀವನದಲ್ಲಿ ನಮಗೆ ಬಂದ ಸಿರಿ ಸಂಪತ್ತುಗಳಿಂದ ನಮ್ಮ ವ್ಯಕ್ತಿತ್ವ ಬದಲಾಗದಂಗೆ ನೋಡ್ಕೊಳ್ಬೇಕು. ಯಾಕಂದರೆ ನಮ್ಮ ಆಸ್ತಿ, ನಮ್ಮ ಇನ್ಫ್ಲೂಯೆನ್ಸು, ನಮ್ಮ ಸಂಪತ್ತು ಇದು ಯಾವುದೂ ನಮ್ಮನ್ನು ಕರ್ಮದಿಂದ, ಕೆಟ್ಟ ಕರ್ಮಗಳಿಂದ ಏನು ಫಲ ಸಿಗಬೇಕು ಅದರಿಂದ ನಿಮ್ಮ ಯಾವ ಆಸ್ತಿಯೂ, ಯಾವ ಸಂಪತ್ತು, ಯಾವ ಇನ್ಫ್ಲೂಯೆನ್ಸು, ನಿಮ್ಮ ಶ್ರೀಮಂತಿಕೆ ಯಾವುದೂ ನಿಮ್ಮನ್ನು ಕಾಪಾಡುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು.